ಎಲ್ಲರಿಗೂ ನಮಸ್ಕಾರ, ವಿಷ್ಣುಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಜೋಳದ ರೊಟ್ಟಿ ಮತ್ತು ಅದ್ರ ಜೊತೆಗೆ ಬದನೆಕಾಯಿ ಎಣ್ಣೆಗಾಯಿ ಈ ಎರಡು ರೆಸಿಪಿಗಳನ್ನು ತೊಗೊಂಡು ಬಂದಿದ್ದೀನಿ. ಈ ಜೋಳದ ರೊಟ್ಟಿನೂ ಅಷ್ಟೇ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಹಾಗೆ ಅಂತ ಹೇಳಿ, ಮತ್ತು ಏನು ಎಣ್ಣೆ ಗಿಣ್ಣೆ ಆ ಥರದ್ದೆಲ್ಲ ಹಾಕ್ದಿರ ಮಾಡೋ ಅಂಥ ಪದಾರ್ಥ, ತುಂಬಾ ರುಚಿಯಾಗೂ ಸಹ ಇರುತ್ತೆ. ಅದರಲ್ಲೂ ಈ ಬದನೆಕಾಯಿ ಎಣ್ಣೆಗಾಯಿ ಮತ್ತು ರೊಟ್ಟಿ ಇವೆರಡು ಒಂದಕ್ಕೊಂದು ಹೇಳಿ ಮಾಡಿಸಿದಂಥ ಕಾಂಬಿನೇಷನ್ನು. ಈ ಬದನೆಕಾಯಿ ಎಣ್ಣೆಗಾಯಿ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಈರುಳ್ಳಿ ಬೆಳ್ಳುಳ್ಳಿ ಆ ಥರ ಯಾವುದನ್ನು ಉಪಯೋಗಿಸ್ದಿರ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ರುಚಿಯಾಗಿ ಬಂದಿದೆ. ಮತ್ತು ಈ ಜೋಳದ ರೊಟ್ಟಿ ಯಾರು ಡಯಟ್ ಮಾಡ್ತಾರೆ ಇವ್ರಿಗೂ ಸಹ ಅನುಕೂಲವಾಗಿರುತ್ತೆ. ಮೊದಲು ಈ ಜೋಳದ ರೊಟ್ಟಿ ಮಾಡೋಕ್ಕೆ ಒಂದು ಕಪ್ಪು ನೀರನ್ನು ಒಂದು ಪಾತ್ರೆಗೆ ಹಾಕಿ ಕಾಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಚಮಚ ಹಿಟ್ಟು, ಜೋಳದ ಹಿಟ್ಟು ಹಾಕ್ಬಿಟ್ಟು ಅದನ್ನು ಗಂಟುಗಳಿಲ್ದಿರ ಇರೋ ಥರ ಬೆರೆಸ್ಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡ್ತಾಯಿದ್ದೀನಿ. ಅಂದರೆ 1:1 ಪ್ರಮಾಣದಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊಳ್ಳೋಣ. ಇದೆಲ್ಲ ಕುದಿಯೋಕ್ಕೆ ಬಿಟ್ಬಿಡೋಣ. ಒಂದು ಕಪ್ ನೀರು, ಒಂದು ಕಪ್ ಹಿಟ್ಟು, ಆ ಥರ ಜರಡಿ ಆಡಿರೋ ಹಿಟ್ಟನ್ನು ಹಾಕ್ಕೊಳ್ಬೇಕು ಯಾವಾಗಲೂ. ಒಂದೊಂದು ಸಲ ಅದರಲ್ಲಿ ತರಿ ತರಿ ನುಚ್ಚು ಈ ಥರದ್ದೆಲ್ಲ ಇರುತ್ತೆ, ಅದಕ್ಕೋಸ್ಕರ ಅಂಗಡಿ ಹಿಟ್ಟೇ ಉಪಯೋಗಿಸಿರೋದು. ಜರಡಿ ಆಡಿಕೊಂಡು ಹಾಕ್ಕೊಳ್ಬೇಕು. ಮತ್ತು ಇದನ್ನು ಕರೆಕ್ಟಾಗಿ 3 ನಿಮಿಷ ಸಣ್ಣೂರಿನಲ್ಲಿ ಬೇಯಿಸ್ಕೊಂಡಿದ್ದೀನಿ. ನಾವು ಮುದ್ದೆ ಮಾಡುವಾಗ ಬೇಯಿಸ್ಕೊಳ್ತೀವಲ್ಲ, ಆ ಥರ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. 3 ನಿಮಿಷ ಆದಮೇಲೆ ಬೆರೆಸ್ಕೊಳ್ಳೋಣ. ಈ ಥರ ಎಲ್ಲ ಚೆನ್ನಾಗಿ ಸ್ವಲ್ಪ ಮ್ಯಾಶ್ ಮಾಡಿದ ಥರ ಬೆರೆಸ್ಕೊಳ್ಬೇಕು, ಗಂಟುಗಳಾಗ್ದಿರ ಇರೋ ಥರ. ಆಮೇಲೆ ಇದನ್ನು ತಟ್ಟೆ ಮುಚ್ಚಿ ಒಂದು 10 ನಿಮಿಷ ಬಿಟ್ಬಿಡೋಣ. 10 ನಿಮಿಷ ಆದಮೇಲೆ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಒಂದು ದೊಡ್ಡ ತಟ್ಟೆಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ವಲ್ಪ ಬಿಸಿ ಆರಿದ ಮೇಲೆ ಕೈಯಲ್ಲಿ ಮುಟ್ಟೋಕ್ಕಾಗುತ್ತಲ್ಲ ಅಷ್ಟು ಹದ ಬಂದ ಮೇಲೆ ಇದನ್ನು ನಾದ್ಕೊಳ್ಬೇಕು. ಈ ನಾದೋದೇ ತುಂಬ ಇಂಪಾರ್ಟೆಂಟು ಈ ಜೋಳದ ರೊಟ್ಟಿ ಮಾಡುವಾಗ. ಇದಕ್ಕೆ ಒಂದು ಸ್ವಲ್ಪ ಒಣ ಹಿಟ್ಟು ಮತ್ತು ಸ್ವಲ್ಪ ಸ್ವಲ್ಪನೇ ನೀರು ಚಿಮುಕಿಸಿ ನಾದ್ಕೊಳ್ಬೇಕು. ನಮ್ಮ ಅಂಗೈ ಇರುತ್ತಲ್ಲ, ಅಂಗೈನ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೊಳ್ಬೇಕು. ಗಂಟುಗಳಿಲ್ದಿರೋ ಥರ ಮೃದುವಾಗಬೇಕು ಹಿಟ್ಟು, ಚೆನ್ನಾಗಿ ಅಂಟಂಟು ಬರಬೇಕು ಹಿಟ್ಟು, ಆ ಥರ ನಾದ್ಕೊಳ್ಬೇಕು. ಅಂದರೆ ಏನಾಗುತ್ತೆ, ಇವಾಗ ಯಾರು ಎಕ್ಸ್ಪರ್ಟ್ ಇರ್ತಾರೆ ಅವರೇನಿಲ್ಲ, ಬಿಸಿನೀರು ಹಾಕಿ ಕಲಿಸ್ಕೊಳ್ತಾರೆ, ಕೈಯಲ್ಲಿ ಬಡಿದ್ಬಿಟ್ಟು ರೊಟ್ಟಿ ಮಾಡ್ತಾರೆ ನಾರ್ಮಲಾಗಿ ಉತ್ತರ ಕರ್ನಾಟಕದ ಕಡೆ ಎಲ್ಲನೂ ಅವ್ರಿಗೆ ಅಭ್ಯಾಸ ಇರುತ್ತೆ. ಆದರೆ ನಾವು ಯಾವಾಗಲೋ ಒಂದು ಸಲ ಮಾಡೋದು ಅಥವಾ ನಾವು ಹೊಸದಾಗಿ ಮಾಡೋರಿಗೆ ಈ ವಿಡಿಯೋ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ನಾವು ಏನು ಎಕ್ಸ್ಪರ್ಟ್ಸ್ ಅಲ್ಲ ಈ ರೊಟ್ಟಿ ಮಾಡೋದ್ರಲ್ಲಿ, ಆದ್ರೂ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು, ಚೆನ್ನಾಗಿ ನಾದಿ ಮೃದು ಮಾಡಿಕೊಳ್ಬೇಕು, ಆವಾಗ ನಮ್ಗೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ನಾವು ಒತ್ತಕ್ಕೆ ಹೋದಾಗ ಎಲ್ಲ ಹರಿದೋಗುತ್ತೆ. ನಾನು ಲಟ್ಟಣಿಗೆ ಉಪಯೋಗಿಸ್ಕೊಂಡೇ ಮಾಡಿರೋದು ನೋಡಿ. ಈ ಥರ ಮೃದು ಆಗಬೇಕು. ಈಗ ನಾವು ಒತ್ತೋ ಕಲ್ ಮೇಲೆ ಒಂದು ಸ್ವಲ್ಪ ಒಣ ಹಿಟ್ಟು, ಜೋಳದ ಹಿಟ್ಟನ್ನೇ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಸ್ವಲ್ಪ ಕೈಯಲ್ಲಿ ಅಗಲ ಮಾಡ್ಕೊಳ್ಬೇಕು. ಈ ತುದಿಗಳನ್ನೆಲ್ಲ ಮಧ್ಯ ಬಿಟ್ಬಿಟ್ಟು ತುದಿನ ಸ್ವಲ್ಪ ಅಗಲ ಮಾಡ್ಕೊಳ್ಬೇಕು ಕೈಯಲ್ಲಿ. ಆವಾಗ ಅದು ಒಡೆದೋಗಲ್ಲ ಒತ್ತೋವಾಗ ಅಂತ. ಒಂದು ಸ್ವಲ್ಪ ಸ್ವಲ್ಪ ಕ್ರಾಕ್ ಬರುತ್ತೆ ನಮಗೆ, ಅದನ್ನು ಒಂದು ಸ್ವಲ್ಪ ಕೈಯಲ್ಲಿ ಒಳಕ್ಕೆ ಇದು ಮಾಡ್ಕೊಳ್ಬೋದು, ಆ ಥರನೂ ಸಹ ಮಾಡ್ಬೋದು. ನಾನು ಆ ಥರ ಎಲ್ಲ ಏನು ಮಾಡಿಲ್ಲ, ಒಂದು ಅಂಚಿಂದ ಈ ಥರ ಸಾಗಿಸ್ಕೊಂಡು ಹೋಗಿದ್ದೀನಿ ನೋಡಿ. ಈ ಥರ ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಯಾರು ಇದರಲ್ಲಿ ನಿಪುಣರಿರ್ತಾರೆ, ಎಕ್ಸ್ಪರ್ಟ್ ಇರ್ತಾರೆ, ಅವ್ರಿಗೆ ಇದೆಲ್ಲ ಏನು ವಿಷಯ ಮ್ಯಾಟ್ರ್ ಆಗೋದಿಲ್ಲ. ಅವ್ರು ಕ್ಲೀನಾಗಿ ಬೇಗ ಬೇಗ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಮಗೇನಾಗತ್ತೆ, ಇದು ಅಷ್ಟು ಅಭ್ಯಾಸ ಇರಲ್ಲ. ನಾವೇನಾದರೂ ಜಾಸ್ತಿ ಬಲಪ್ರಯೋಗ ಮಾಡಿ ಎಲ್ಲ ಮಾಡಿದರೆ ಇದೆಲ್ಲ ಹರಿದೋಗುತ್ತೆ, ಮತ್ತು ಒತ್ತಕ್ಕಾಗಲ್ಲ. ಅದಕ್ಕೋಸ್ಕರ ಹಗುರಕ್ಕೆ ಇದನ್ನು ಚೆನ್ನಾಗಿ ಒತ್ಕೊಳ್ಬೇಕು, ಹಂಚಿಂದ ಒತ್ಕೊಳ್ಬೇಕು. ನೋಡಿ ಈ ಥರ ಆದಷ್ಟು ಹಿಟ್ಟನ್ನು ಒಂದು ಕಡೆಗೆ ಹಾಕ್ಕೊಳ್ಳೋಕೆ ಟ್ರೈ ಮಾಡಬೇಕು. ಮೇಲೇನಾದರೂ ಅಂಟ್ಕೊಳ್ತಾ ಇದೆ ಲಟ್ಟಣಿಗೆಗೆ ಅಂದರೆ ಮಾತ್ರ ಮೇಲ್ಗಡೆ ಹಿಟ್ಟು ಉದುರಿಸ್ಕೊಳ್ಬೇಕು, ಇಲ್ಲಾಂದರೆ ಒಂದು ಭಾಗಕ್ಕೆ ಮಾತ್ರ ಹಿಟ್ಟು ಹಾಕ್ಕೊಳ್ಬೇಕು. ನೋಡಿ ಈ ಥರ ಈ ಹಿಟ್ಟಿರೋ ಭಾಗ ಮೇಲಕ್ಕೆ ಬರಬೇಕು ತವಕ್ಕೆ ಹಾಕಿದಾಗ. ನೋಡಿ ಇದು ಕೆಳಗಡೆ ಹೋಗಬೇಕು. ಈಗ ಈ ಒಣ ಹಿಟ್ಟನ್ನು ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ಅದರಿಂದ ಅದ್ದಿ ತೆಗೆದು ಬಿಡಬೇಕು ಒಣ ಹಿಟ್ಟನ್ನೆಲ್ಲ ಈ ಥರ. ಆವಾಗ ತವ ಎಲ್ಲ ಏನು ಗಲೀಜಾಗಲ್ಲ ಹಾಗೆ ಅಂತ. ಈಗ ಒಂದು ಕಡೆ ಒಂದು ಸ್ವಲ್ಪ ಬೆಂದಮೇಲೆ ಇನ್ನೊಂದು ಕಡೆನೂ ಹಾಕ್ಕೊಳ್ಬೇಕು. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಉಬ್ಬೋದು ಬಿಡೋದು ಅದು ನೆಕ್ಸ್ಟು, ಒಂದೊಂದು ಉಬ್ಬುತ್ತೆ ಒಂದೊಂದು ಉಬ್ಬಲ್ಲ, ಅದು ಅವರವರ ಅನುಭವದ ಮೇಲೆ ಅಥವಾ ಅವರವ್ರು ಮಾಡೋ ವಿಧಾನದ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ರೊಟ್ಟಿ ಮಾತ್ರ ತುಂಬಾ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇದು ಸ್ವಲ್ಪ ಸ್ವಲ್ಪ ಉಬ್ಬಿದೆ, ಇಲ್ಲ ಅಂತೇನಿಲ್ಲ, ಎಲ್ಲದೂ ಉಬ್ಬಿದೆ, ಒಂದು ಎರಡು ಉಬ್ಬಿಲ್ಲ. ಒಂದು ಕಪ್ ಹಿಟ್ಟಲ್ಲಿ 7 ರೊಟ್ಟಿ ಆಗುತ್ತೆ. ನಾನು ಒಂದು ಕಪ್ ಹಿಟ್ಟನ್ನು ಉಪಯೋಗಿಸ್ಕೊಂಡು ಮಾಡಿದ್ದೀನಿ. ಇದೇ ಥರನೇ ಎಲ್ಲ ರೊಟ್ಟಿಗಳನ್ನು ಸಹ ಮಾಡಿಕೊಳ್ಬೇಕು. ನಾನು ಆವಾಗಲೇ ಹೇಳ್ದಂಗೆ ನಾವು ಹಿಟ್ಟು ಹಾಕಿರೋ ಪೋರ್ಷನ್ ಮೇಲ್ಗಡೆಗೆ ಬರಬೇಕು, ನೈಸಾಗಿರೋದು ಹಿಟ್ಟು ಇಲ್ದಿರ ಇರೋದು ತವದಲ್ಲಿ ಕೆಳಗಡೆಗೆ ಹೋಗಬೇಕು. ಇದೊಂದು ಇಂಪಾರ್ಟೆಂಟು. ಆವಾಗ ತವ ಬೇಗ ಇದಾಗಲ್ಲ, ಇಲ್ಲಾಂದರೆ ತವ ಎಲ್ಲ ಹಿಟ್ಟು ಅಂಟ್ಕೊಂಡು ಸೀದೋಗಿ ಗಲೀಜಾಗಿ ಕಪ್ಪು ಕಪ್ಪು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ರೊಟ್ಟಿಗಳೆಲ್ಲನೂ. ಅದಕ್ಕೋಸ್ಕರ ಇದನ್ನೊಂದು ಗಮನ ಇಟ್ಕೊಳ್ಬೇಕು. ಆಮೇಲೆ ಚೆನ್ನಾಗಿ ನಾದ್ಕೊಳ್ಬೇಕು. ಹಿಟ್ಟು ಎಷ್ಟು ಅಂಟಂಟಾಗುತ್ತೆ ಅಷ್ಟು ನಮಗೆ ಈಸಿ ಆಗುತ್ತೆ ಒತ್ತೋವಾಗ. ಈಗ ಈ ಜೋಳದ ರೊಟ್ಟಿ ತಯಾರಾಯಿತು. ಈಗ ಅದಕ್ಕೊಂದು ಒಳ್ಳೆ ಬದನೆಕಾಯಿಯ Ennegayi ಮಾಡೋ ಅಂಥ ರೆಸಿಪಿನ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ, ಒಂದಕ್ಕೊಂದು ಕಾಂಬಿನೇಷನ್ನು ನಾನು ಆವಾಗಲೇ ಹೇಳ್ದಂಗೆ. ಇದನ್ನು ಮಾಡೋಕ್ಕೆ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ 2 ಟೇಬಲ್ ಸ್ಪೂನು ಕಡಲೆ ಬೀಜ ಹಾಕ್ಕೊಳ್ಳೋಣ. ಅದ್ರ ಜೊತೆಗೇ 1 ಟೇಬಲ್ ಸ್ಪೂನ್ ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಇವೆರಡನ್ನೂ ಸಣ್ಣೂರಿನಲ್ಲಿ ಹುರ್ಕೊಳ್ಳೋಣ. ಎಳ್ಳೆಲ್ಲ ಒಂದು ಸ್ವಲ್ಪ ಚಿಟುಗುಟ್ಟಬೇಕು, ಹಾಗೆಯೇ ಕಡಲೆ ಬೀಜನೂ ಸಹ ಎಲ್ಲ ಗರಿಗರಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಳೋಣ. ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಒಣ ಕೊಬ್ಬರಿ ತುರಿ ಹಾಕ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಬಿಡೋಣ. ಅದೇ ಬಿಸಿಗೆ ಒಂದು ಸ್ವಲ್ಪ ಕೈ ಆಡ್ಕೊಳ್ಳೋಣ. ಈ ಥರ ಎಲ್ಲ ಕೈ ಆಡ್ಕೊಂಡು ಇದನ್ನು ಒಂದು ತಟ್ಟೆಗೆ ಹಾಕಿ ಆರಕ್ಕೆ ತೆಗೆದಿಟ್ಬಿಡೋಣ. ಈಗ ಅದೇ ಪ್ಯಾನ್ಗೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಈಗ ಅದಕ್ಕೆ ಒಂದು ಅರ್ಧ ಇಂಚು ಚಕ್ಕೆ, ಒಂದು 4 ಲವಂಗ, 1 ಏಲಕ್ಕಿ ಇಷ್ಟನ್ನು ಹಾಕ್ಕೊಳ್ಳೋಣ. ಹಾಗೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊಳ್ಳೋಣ. 1 ಟೀ ಸ್ಪೂನ್ ಜೀರಿಗೆ ಸೇರಿಸ್ಕೊಳ್ಳೋಣ. ಒಂದೆರಡು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಖಾರಕ್ಕೆ. ನಿಮಗೆ ಖಾರ ಬೇಕಂದರೆ ಇನ್ನೊಂದೆರಡು ಜಾಸ್ತಿ ಹಾಕ್ಕೊಳ್ಬೋದು. ಹಾಗೆ ಒಂದು 6ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ. ಇದನ್ನೆಲ್ಲ ಸಣ್ಣೂರಿನಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ.
ಈಗ ಅದಕ್ಕೆ ಹಸಿ ಕಾಯಿ ತುರಿ 1-2 ಟೇಬಲ್ ಸ್ಪೂನಷ್ಟು ಹಸಿ ಕಾಯಿ ತುರಿನ ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಅರ್ಧ ಇಂಚ್ ಹಸಿ ಶುಂಠಿನೂ ಸೇರಿಸ್ಕೊಳ್ಳೋಣ. ಇದನ್ನು ಎಲ್ಲನೂ ಸಣ್ಣೂರಿನಲ್ಲೇ ಅದ್ರ ಜೊತೆನಲ್ಲೇ ಹುರ್ಕೊಳ್ಳೋಣ. ಈಗ ಒಂದಿಷ್ಟು ಕರಿಬೇವು ಹಾಕ್ಕೊಳ್ಳೋಣ. ಹಾಗೆ ಒಂದು 1/4 ಟೀ ಸ್ಪೂನ್ ಅರಿಶಿಣ ಪುಡಿ ಮತ್ತು ಒಂದು 1/4 ಟೀ ಸ್ಪೂನು ಇಂಗನ್ನು ಸೇರಿಸ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಆ ಬಿಸಿಗೇ ಇದನ್ನೆಲ್ಲ ಒಂದು ಸ್ವಲ್ಪ ಕೈ ಆಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದ ಹುಣಸೆಹಣ್ಣನ್ನು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡ್ಬಿಡೋಣ. ನಾವು ಆವಾಗಲೇ ಹುರಿದಿಟ್ಟಿದ್ವಲ್ಲ ಆ ಪದಾರ್ಥಗಳನ್ನು ಸೇರಿಸ್ಕೊಳ್ಳೋಣ. ಬೇರೆ ಬೇರೆನೂ ಹಾಕ್ಕೊಳ್ಬೋದು ಮಿಕ್ಸಿ ಜಾರ್ಗೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಎಲ್ಲ ಒಟ್ಟಿಗೆ ಹಾಕ್ಕೊಂಡ್ರೆ ಯಾವುದು ಪದಾರ್ಥ ಮರ್ತೋಗಲ್ಲ ಹಾಗೆ ಅಂತ. ಈಗ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಅದನ್ನು ಸಹ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಇದನ್ನೆಲ್ಲ ಆರಿ ತಣ್ಣಗಾಕ್ಬಿಟ್ಬಿಡೋಣ. ಇದೆಲ್ಲ ಆರಿ ತಣ್ಣಗಾದ್ಮೇಲೆ ಇದನ್ನು ಒಂದು ಮಿಕ್ಸರ್ ಜಾರ್ ಒಳಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಳ್ಳೋಣ. ನೀರು ಜಾಸ್ತಿ ಹಾಕ್ಕೊಳ್ಬಾರ್ದು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ಈ ಥರ ಪೇಸ್ಟ್ ಥರ ರುಬ್ಕೊಳ್ಳೋಣ. ರುಬ್ಕೊಂಡು ಇದನ್ನು ಪಕ್ಕ ಇಟ್ಕೊಳ್ಳೋಣ. ಈಗ ಬದನೆಕಾಯಿ, ಸಣ್ಣ ಸಣ್ಣ ಬದನೆಕಾಯಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. 400 ಗ್ರಾಮ್ ತೊಗೊಂಡಿದ್ದೀನಿ ಬದನೆಕಾಯಿದು. ಇದನ್ನು ಈ ಥರ ಮಾಮೂಲಾಗಿ ನಾವು Ennegayi ಮಾಡುವಾಗ ಎಲ್ರಿಗೂ ಗೊತ್ತೇ ಇರುತ್ತೆ. ಇದು ಪ್ಲಸ್ ಆಕಾರದಲ್ಲಿ ಈ ಥರ ಕಟ್ ಮಾಡ್ಕೊಳ್ಬೇಕು ನೋಡಿ. ಹೀಗೆ ಹುಳ ಗಿಳ ಇಲ್ದಿರ ಇರೋ ಥರ ನೋಡ್ಕೊಳ್ಬೇಕು. ಈ ಥರ ಎಲ್ಲದನ್ನು ಈ ಥರ ಕಟ್ ಮಾಡಿ ಪಕ್ಕ ಇಟ್ಕೊಳ್ಳೋಣ. ಈಗ ಇದಕ್ಕೆ ನಾವು ಮಾಡಿಟ್ಕೊಂಡಿದ್ವಲ್ಲ ಮಸಾಲ ರುಬ್ಕೊಂಡಿದ್ದಿದ್ದು, ಅದನ್ನು ಕ್ಲೀನಾಗಿ ಒಳಗಡೆ ತುಂಬಿಸ್ಕೊಳ್ಳೋಣ. ಈ ಥರ ಎಲ್ಲದಕ್ಕೂ ನಿಧಾನಕ್ಕೆ ತುಂಬಿಸ್ಕೊಳ್ಬೇಕು. ಸ್ವಲ್ಪ ತಾಳ್ಮೆಯಿಂದ ಮಾಡೋ ಕೆಲಸ ಅಷ್ಟೇ. ರೊಟ್ಟಿನೂ ಅಷ್ಟೇ, ಜೋಳದ ರೊಟ್ಟಿ ಸ್ವಲ್ಪ ತಾಳ್ಮೆಯಿಂದ ಮಾಡಬೇಕು. ಗಡಿ ಬಿಡಿ ಮಾಡಿಕೊಂಡ್ರೆ ಆಗೋದಿಲ್ಲ. ಅಂದರೆ ಹೊಸದಾಗಿ ಮಾಡೋರಿಗೆ, ನಮ್ಮಂಥವ್ರಿಗೆ, ಎಕ್ಸ್ಪರ್ಟ್ಸ್ಗೆ ಏನಿಲ್ಲ, ಅವರು ಎಡಗೈಯಲ್ಲಿ ಮಾಡಿಬಿಡ್ತಾರೆ ಹಾಗೆ ಅಂಥೇಳಿ. ನೋಡಿ, ಈ ಥರ ಎಲ್ಲದಕ್ಕೂ ಈ ಥರ ತುಂಬಿಸಿ ಇಟ್ಕೊಳ್ಬೇಕು ಮಸಾಲೆನ. ಈಗ ಇದಿಷ್ಟು ರೆಡಿ ಆಯಿತು. ಈಗ ಒಂದು ದೊಡ್ಡ ಬಾಣಲೆ ಇಟ್ಕೊಳ್ಳೋಣ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು. 1 ಟೀ ಸ್ಪೂನು ಸಾಸಿವೆ ಹಾಕ್ಕೊಳ್ಳೋಣ. ಹಾಗೆ ಒಂದು ಎಸಳು ಕರಿಬೇವನ್ನು ಸಹ ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಈಗ ಈ ಬದನೆಕಾಯಿಗಳು ತುಂಬಿಸಿದ್ವಲ್ಲ ಮಸಾಲೆನಲ್ಲಿ, ಇದನ್ನು ಕ್ಲೀನಾಗಿ ಒಂದೊಂದೇ ಇಟ್ಕೊಳ್ಳೋಣ. ಹೀಗೆ ಸ್ವಲ್ಪ ಫ್ಲಾಟಾಗಿರುವಂಥದ್ದು, ಅಗಲವಾಗಿರುವಂಥ ಪ್ಯಾನ್ ಇಟ್ಕೊಂಡ್ರೂ ತುಂಬ ಚೆನ್ನಾಗಾಗುತ್ತೆ. ಅಥವಾ ಈ ಥರದ್ದು ಸಹ ಇಟ್ಕೊಳ್ಬೋದು. ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳ್ಳೋಣ. ಒಂದು ಕಡೆ ಪಕ್ಕ ಎಲ್ಲ ಈ ಥರ ಬಣ್ಣ ಬದಲಾಗಿರೋವಾಗ ತುಂಬ ಅಲ್ಗಾಡಿಸ್ಬಾರ್ದು. ಸುಮ್ಮನೆ ಈ ಥರ ತಳ್ಳಿ ತಳ್ಳಿ ಈ ಥರ ಬೇಯಿಸ್ಕೊಳ್ಬೇಕು. ಹಿಂದೆ ಮುಂದೆ ಎಲ್ಲನೂ ಬೇಯಿಸ್ಕೊಳ್ಬೇಕು. ನೋಡಿ, ಹೀಗೆ ಒಂದು 80 ಭಾಗ ಬೇಯಬೇಕು ಆ ಥರ ಎಣ್ಣೆಯಲ್ಲಿ. ಆ ಥರ ಬೇಯಿಸ್ಕೊಂಡ್ಮೇಲೆ ಇನ್ನೂ ಸ್ವಲ್ಪ ಮಸಾಲೆ ಉಳಿದಿರುತ್ತಲ್ಲ, ಅದನ್ನೆಲ್ಲ ಸೇರಿಸ್ಬಿಡೋಣ.
ಅದನ್ನೆಲ್ಲ ಸೇರಿಸ್ಬಿಟ್ಟು ಮಿಕ್ಸರ್ ಜಾರ್ಗೂ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಸಹ ಇದಕ್ಕೆ ಸೇರಿಸ್ಬಿಡೋಣ. ಜಾಸ್ತಿ ನೀರು ಹಾಕಬಾರ್ದು, ಆಮೇಲೆ ನೋಡ್ಕೊಂಡು ಸೇರಿಸ್ಕೊಳ್ಬೇಕು ನೀರು ಬೇಕು ಅಂತಂದರೆ. ಸೇರಿಸ್ಬಿಟ್ಟು ಇವಾಗಲೂ ಅಷ್ಟೇ ಸುಮ್ಮನೆ ಹೀಗೆ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ತಳ್ಳಿ ರೋಲ್ ಆಗಬೇಕು, ಉರುಳಬೇಕು ಬದನೆಕಾಯಿಗಳು. ಆ ಥರ ಇದನ್ನು ಬೇಯಿಸ್ಕೊಳ್ಬೇಕು. ಈ ಥರ ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಸಣ್ಣುರಿನಲ್ಲೇ ಬೇಯಿಸ್ಕೊಳ್ಬೇಕು, ಆವಾಗ ಸೀದೋಗಲ್ಲ ನೋಡಿ. ಹೀಗೆ ಅವಾಗವಾಗ ಕೈ ಆಡ್ಕೊಳ್ಬೇಕು. ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರೆ ಬೇಗ ಬೇಗ ಬೇಯುತ್ತೆ. ಈಗ ಬದನೆಕಾಯಿಗಳೆಲ್ಲ ಚೆನ್ನಾಗಿ ಮೆತ್ತಗಾಗೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು ನೋಡಿ. ಹೀಗೆ ಈ ಥರ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಇದನ್ನು ಮುಚ್ಚಳ ಮುಚ್ಚಿ ಒಂದು 3 ನಿಮಿಷ ಎಣ್ಣೆ ಬಿಟ್ಕೊಳ್ಳೋವರೆಗೂ ಇದನ್ನು ಬೇಯಿಸ್ಕೊಳ್ಬೇಕು. ಎಣ್ಣೆ ಎಲ್ಲ ಮೇಲ್ಗಡೆ ಬಿಟ್ಕೊಳ್ಬೇಕು ನೋಡಿ ಈ ಥರ. ಕಡೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ ತೆಗೆದಿಟ್ಕೊಂಡ್ರೆ ಈ ಒಂದು ಬದನೆಕಾಯಿ Ennegayi ಸಹ ತಯಾರಾಯಿತು. ಈ ಒಂದು ಅತ್ಯಂತ ಆರೋಗ್ಯಕರವಾಗಿರುವಂತಹ ಜೋಳದ ರೊಟ್ಟಿ ಮತ್ತು ಅದ್ರ ಜೊತೆಗೆ ಉತ್ತಮವಾಗಿರುವಂಥ ಕಾಂಬಿನೇಷನ್ ಆಗಿರುವಂಥ ಈ ಬದನೆಕಾಯಿ Ennegayi, ಈ ಎರಡು ರೆಸಿಪಿಗಳು ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.